ಇವತ್ತು ನಮ್ಮ ಮನೆಗೆ ಹೊಸ ಅತಿಥಿಗಳು ಬಂದಾರೆ. ಅವ್ರು ಯಾರಂದರೆ ಈ ಮಡಿಕೆಗಳು. ಸೊ ಇದು ನಾನು ಖಾರ ಪಾಕಕ್ಕೆ ಮಡಿಕೆ, ಆಮೇಲೆ ಸಾಂಬಾರು ಮಾಡೋಕ್ಕೆ, ಪಲ್ಯ ಮಾಡೋಕ್ಕೆ, ಹಾಗೆ ಮೊಸರು ಮಾಡೋಕ್ಕೆ ಎರಡು ಸಣ್ಣ ಮಡಿಕೆಗಳು, ಆಮೇಲೆ ಒಂದು ದೊಡ್ಡ ಬೊಗೋಣಿ ಟೈಪ್ ಒಂದು ಮಡಿಕೆಯನ್ನು ನಾವು ಇವತ್ತು ಹೋಗಿ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದಿವಿ. ಈ ಮಣ್ಣಿನ ಗಡಿಯಲ್ಲಿ ನೀವು ಮಾಡೋದ್ರಿಂದ ಪಲ್ಯ ಆಗಿರಲಿ, ಸಾಂಬಾರು ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ ನಿಮ್ಮದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಸೊ ಹಿಂದೆಲ್ಲ ಇದೇ ಯೂಸ್ ಮಾಡ್ತಿದ್ರು. ಈ Hi friends, welcome back our YouTube channel PremaSquare. So ಇವತ್ತು ನಾನು ಈವ್ನಿಂಗ್ ಟೈಮ್ ವಾಕಿಂಗ್ ಹೋಗಿದ್ದೆ. ಸೊ ವಾಕಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಹಾಗೆ ಹೋಗ್ತಾ ಇರುವ ನಮ್ಮ ಫ್ರೆಂಡ್ ಯಾವಾಗಲೂ ನನಗೆ ದೂರ ಇರುವಾಗ ಓಡ್ಕೋತ ಓಡ್ಕೋತ ಬರುತ್ತಾಳೆ. ಸೊ ನೋಡಿ, ನಾ ಇವಾಗ ವಾಕಿಂಗ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಜನ ಬರ್ತಾರೆ ವಾಕಿಂಗ್ ಮಾಡೋಕ್ಕೆ, ಯಾಕಂದರೆ ಇವಾಗ ಬೇಸಿಗೆ ಅಲ್ವಾ, ಹಾಗಾಗಿ ಎಲ್ಲರೂ ಜಾಸ್ತಿ ಜನ ಹೊರಗೆ ಇರುತ್ತಾರೆ. ಒಳಗೆ ಮನೆಯೊಳಗೆ ತುಂಬ ಅಂದರೆ ತುಂಬ ಕಾವಾಗುತ್ತೆ ಅಂತ. ಸೊ ನೋಡಿ, ಈ ಥರ ಇದೆ ಇಲ್ಲೆಲ್ಲ ನಮ್ಮಲ್ಲಿ ವಾಕಿಂಗ್ ಮಾಡೋಕ್ಕೆ ಗಾರ್ಡನು. ಸೊ ನೋಡಿ, ನಾನು ವಾಕಿಂಗ್ ಮಾಡ್ತಾ ಇದ್ದೀನಿ, ಹಾಗೆ ಒಂದು ಫೋಸ್ ಕೂಡ ಕೊಡ್ತಾ ಇದ್ದೀನಿ ಕ್ಯಾಮ್ರಾಕ್ಕೆ. ಸೊ ಆಮೇಲೆ ನಾವು ಏನು ಮಾಡ್ತೀವಿ, ಸ್ವಲ್ಪ ಹೊರಗಡೆ ಹೋಗಿದ್ವಿ. ಎದಕ್ಕಂದರೆ ಇಂಡಿಯನ್ ಕ್ರಾಫ್ಟ್ ತಂದು ನೋಡೋಕೆ ಹೋಗಿದ್ವಿ. ಸೊ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ಇಂಡಿಯನ್ ಕ್ರಾಫ್ಟ್ ತಂದು. ಸೊ ನೋಡಿ, ಇಲ್ಲೆಲ್ಲ ಕಪ್ಪುಗಳಾಗಿರಲಿ, ಆಮೇಲೆ ಇವೆಲ್ಲ ಭಾಳ ಅಂದ್ರೆ ಭಾಳ ಚೆನ್ನಾಗಿದ್ದು. ಸೊ ನೋಡಿ, ಅದರ ಬಾಟಲ್ ಟೈಪ್ ಒಳಗೂ ಮಾಡಿದ್ದಾರೆ. ಆಮೇಲೆ ಇಲ್ಲೆಲ್ಲ ವೆರೈಟಿ ವೆರೈಟಿ ಪ್ಲೇಟ್ಸ್ ಆಗಿರ್ಬೋದು, ಆಮೇಲೆ ಇವೆಲ್ಲ ಗ್ಲಾಸಿನ ಐಟಮ್ಸ್ ಹಿಂಗೆ ಈ ಟೈಪ್ ಆಗಿದ್ದು. ಆಮೇಲೆ ಇದ್ರ ಮೇಲೆ ಪೇಂಟ್ ಕೂಡ ಮಾಡಿದ್ದಾರೆ. ಭರಣಿ ಕೂಡ ಇದ್ದಾವೆ ನೋಡಿ ಇಲ್ಲಿ. ಸೊ ನೀವು ಭರಣಿ ಕೂಡ ನೀವು ತಗೋಬೋದು ಇಲ್ಲಿ ಬಂದರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಸಣ್ಣ ದೊಡ್ಡ ಎಲ್ಲ ಭರಣಿಗಳಿದ್ದಾವೆ. ಹಾಗೆ ಕಪ್ ಕೂಡ ಇದ್ದಾವೆ, ವೆರೈಟಿ ವೆರೈಟಿ ಕಪ್ ಇದ್ದಾವೆ. ಸೊ ನೋಡಿ ಇಲ್ಲಿ ಎಷ್ಟು ವೆರೈಟಿ ಕಪ್ಗಳಿದ್ದಾವೆ ಅಂತ. ಆಮೇಲೆ ಇಲ್ಲಿ ದೊಡ್ಡ ಸೈಜ್ ಕೂಡ ಕಪ್ ಇದ್ದಾವೆ ನೋಡಿ, ಚೆನ್ನಾಗಿದ್ದು ನೋಡೋಕ್ಕೆ ತುಂಬ ಚೆನ್ನಾಗಿದ್ದು. ಸೊ ಒಳಗಡೆ ಹೋದರೆ ಈ ಥರ ನೋಡಿ ಇಲ್ಲೆಲ್ಲ, ಇಲ್ಲಿ ಕೂಡ ನೀವು ಪಲ್ಯ ಹಾಕಿಡೋಕ್ಕೆ ಎಲ್ಲ ಸಣ್ಣ ಸಣ್ಣ ಡಿಸೈನ್ದು ಭರಣಿ ಇದ್ದು. ಸೊ ನೀವು ತಗೋತಿದ್ರೆ ಇಂಡಿಯನ್ ಕ್ರಾಫ್ಟ್ಸ್ಗೆ ಹೋಗಿ ಭೇಟಿ ನೀಡಿ. ಸೊ ಆಮೇಲೆ ನೋಡಿ ಇವೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಶಿವ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. My favourite god Shiva. ಶಿವನ ನಾನು ಯಾವಾಗಲೂ ಪೂಜಿಸ್ತಾ ಇರ್ತೀನಿ, ನನ್ನ ಆರಾಧ್ಯ ದೈವ ಶಿವನೇ. ಸೊ ನೋಡಿ ಇಲ್ಲಿ ಎಲ್ಲ ಅಂದರೆ ಎಲ್ಲ ಚೆನ್ನಾಗಿ ಚೆನ್ನಾಗಿರೋ ಮೂರ್ತಿಗಳಿದ್ದಾವೆ. ಸೊ ಅದಕ್ಕೆ ಒಂದು ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಆರ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದೆ. ಇವೆಲ್ಲ ಮಾಡಿದ್ದು ಕೈಯಿಂದೇ ನೋಡಿ, ಹ್ಯಾಂಡ್ ಕ್ರಾಫ್ಟ್ ತಂದು. ಸೊ ನ್ಯೂ ಇಂಡಿಯನ್ ಕ್ರಾಫ್ಟ್ ತಂದು ಬರೆದಿದೆ ನೋಡಿ. ಸೊ ಹೋಮ್ ಕ್ರಾಫ್ಟ್ ಎಲ್ಲೆಲ್ಲ ಬಂದಿರುವಂಥ ಐಟಮ್ಸು. ಸೊ ನೋಡಿ, ಇವೆಲ್ಲ ಕಟ್ಟಿಗೆಯಿಂದ ಮಾಡಿರುವಂಥ ಪ್ರಾಡಕ್ಟು. ಕಿಶ್ ಕಿಚನ್ ನೀವು ಹಾಕೋಕೆ. ಆಮೇಲೆ ಇದು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಇಲ್ಲೆಲ್ಲ ಜ್ಯುವೆಲರ್ಸ್ ಕೂಡ ಇದ್ದು, ಕಿವ್ಯಾನು ತುಂಬ ಅಂದರೆ ತುಂಬ ಚೆನ್ನಾಗಿದ್ದು. ಸೊ ನಾನು ಕೂಡ ಒಂದು ಸೆಟ್ ತೊಗೊಂಬಂದಿನಿ. ಆಮೇಲೆ ಇಲ್ಲೆಲ್ಲ ನೀವು ಕ್ಲಾತ್ಸ್ ಕೂಡ ಇದ್ದು. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.